ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂತಹ ವ್ಯವಸ್ಥೆ ಪ್ರಜಾಪ್ರಭುತ್ವ. ಆದ್ರ ಈಗ ಹೆಂಗ್ ವ್ಯವಸ್ಥೆ ಆಗ್ಯದ ಅಂತಂತಂದ್ರ, ಜನರಿಂದ ಜನಪ್ರತಿಗಳಿಗಾಗಿ, ಜನಪ್ರತಿನಿಧಿಗಳಿಗೋಸ್ಕರ, ಜನಪ್ರತಿನಿಧಿಗಳ ಸಂಸಾರಕ್ಕಾಗಿ, ಜನಪ್ರತಿನಿಧಿಗಳ ತಮ್ಮ ಮೊಮ್ಮಕ್ಕಳಿಗಾಗಿ ಆಸ್ತಿ ಮಾಡುವಂತ ವ್ಯವಸ್ಥೆ ಯಾವ್ದಾದ್ರೆ ಅದು ರಾಜಕೀಯ ಆಗ್ಬಿಟ್ಟದ. ಅರ್ಥ ಮಾಡ್ಕೋಬೇಕಲ್ಲ. ಒಬ್ಬ ಸಿಎಂ ಇರುವಂತಹ, ಒಬ್ಬ PM ಇರುವಂತಹ ಒಂದು ಮಾನ ಮರ್ಯಾದೆ ನಮ್ಮ ಜನರಿಗಿಲ್ಲ. ಆ ತರ ವ್ಯವಸ್ಥೆ ಆಗಿದೆ. ಯಾಕಂದ್ರೆ ಸುಪ್ರೀಂ ಪವರ್ ಯಾರು? ಜನರೇ ಸುಪ್ರೀಂ ಪವರ್ ಅಲ್ಲ. ನಾವು ಮತ ಹಾಕಿದ್ರ ಮೇಲೆನೆ ಅವರು ಆಳ್ವಿಕೆ ಆಗ್ತಾರೆ. ಅವ್ರೇನಪ್ಪಾ ಅಂತಂದ್ರೆ ಆಯ್ಕೆ ಆಗ್ತಾರೆ. ಆದ್ರೆ ಏನಾಗ್ತಿದೆ ವ್ಯವಸ್ಥೆಯಲ್ಲಿ ಅಂತಂದ್ರೆ, ಜನಸಾಮಾನ್ಯರು ಸಾಯ್ತಾ ಇದಾರೆ, ಆದ್ರೂ ಕೂಡ ಅವ್ರಿಗೆ ಯಾರು ಕೇರ್ ಮಾಡ್ತಾ ಇಲ್ಲ. ಅದೇ ಯಾರಾದ್ರೂ ಒಬ್ರು PM, ಒಬ್ರು CM ಯಾರಾದ್ರೂ ಬಂದ್ರ ಅವರಿಗೆ ಒಂದು ಕಾರ್ಪೆಟ್ ಹಾಕಿ ಪ್ರತಿಯೊಂದು ಹಂತದಲ್ಲಿ ಸ್ವಚ್ಛತೆ ಮಾಡೋದಾಗ್ಲಿ, ರೋಡ್ಗಳು ಮಾಡೋದಾಗ್ಲಿ, ರಾತ್ರೋ ರಾತ್ರಿ ರೋಡ್ಗಳು ಮಾಡ್ತಾರೆ, ರಾತ್ರೋ ರಾತ್ರಿ ಸ್ವಚ್ಛತೆ ಮಾಡ್ತಾರೆ, ರಾತ್ರೋ ರಾತ್ರಿ ನಾಲಿಗಳೆಲ್ಲ ಸ್ವಚ್ಛತೆ ಮಾಡ್ತಾ ಇರ್ತಾರೆ. ಹಾಗಾದ್ರೆ ಈ ಜನಸಾಮಾನ್ಯರಿಗೆ ಬೆಲೆನೇ ಇಲ್ಲ ಅನ್ನಂಗ್ ಆಯ್ತಲ್ಲ. ಯಾಕಂತ 24 ಗಂಟೆ ಅಲ್ಲೇ ಇದ್ಕೊಂಡ್ಬಿಟ್ಟು ಪ್ರತಿಯೊಬ್ಬರು ಅಧಿಕಾರಿಗಳು ಅಲ್ಲೇ ಇದ್ಕೊಂಡ್ಬಿಟ್ಟು ಸ್ವಚ್ಛತೆ ಕಾರ್ಯ ಮಾಡ್ತಾರ. ಎಲ್ಲೆಲ್ಲಿ ಗುಂಡಿ ಇದ್ರು ಕೂಡ ಗುಂಡಿಗಳು ಮುಚ್ಚಂತ ಪ್ರಯತ್ನ ಮಾಡ್ತಾರ. ಆದ್ರ ನಾವು ಓಟ್ಗಳು ಹಾಕಿದೀವಿ, ನಾವು ಸುಪ್ರೀಂ ಜನರು, ಆದ್ರೂ ಕೂಡ ನಮ್ಗೆ ಯಾವ್ದು ಕೂಡ ವ್ಯವಸ್ಥೆ ಮಾಡಲ್ಲ. ನಾವು ಅರ್ಜಿ ಕೊಟ್ಟರು ಕೂಡ ಒಂದು ರೋಡ್ ಸಹ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಗುಂಡಿ ಮುಚ್ಚಕ್ಕೆ ಯೋಗ್ಯತೆ ಇಲ್ಲ ಅಂತವ್ರು, ಅರ್ಜಿ ಕೊಟ್ಟರು ಕೂಡ ಸ್ವಚ್ಛತೆ ಮಾಡಲಾರದಂತವ್ರು, ಅರ್ಜಿ ಕೊಟ್ಟರು ಕೂಡ ಒಂದು ಕಂಟಿ ಕಡಿಲಾರದಂತವ್ರು, 24 ಗಂಟೆಯಲ್ಲಿ ಯಾರಾದ್ರೂ CM ಬರ್ತಾರಂತಂದ್ರೆ ರಾತ್ರೋರಾತ್ರಿ ಎಲ್ಲ ವ್ಯವಸ್ಥೆ ಮಾಡ್ತಿರ್ತಾರೆ. ನಾಚಿಕೆ ಆಗ್ಬೇಕಲ್ಲ. ದಿನಾಲು ಕೂಡ ಅದೇ ವ್ಯವಸ್ಥೆಯಲ್ಲಿ ಇದ್ಕೊಂಡು ನಾವು ಪ್ರತಿಯೊಂದು ಹಂತದಲ್ಲಿ ನಾವು ಅಧಿಕಾರಿ, ಈ ಒಂದು ಗ್ರಾಮದ ಅಧಿಕಾರಿ, ಈ ಗ್ರಾಮದ ಒಂದು ಜನಪ್ರತಿನಿಧಿ ಆದ ನಾನು ಪ್ರತಿಯೊಂದು ಹಂತದಲ್ಲಿ 24 ಗಂಟೆ ಕೂಡ ಸೇವೆ ಕೊಡುವಂತ ಒಂದು ಪರಿಜ್ಞಾನ ಇರಬೇಕಲ್ಲ. ಅದೇ ಯಾರೋ ಒಬ್ರು CM ಬರ್ತಾರ ಅಂತ ಹೇಳ್ಬಿಟ್ಟು ರಾತ್ರೋರಾತ್ರಿ ರೋಡ್ ಮಾಡಿಸೋದಲ್ಲ. ಪ್ರತಿಯೊಂದು ಹಂತದಲ್ಲಿ ಮನಸ್ಸಲ್ಲಿ ಇರಬೇಕು, ಇದು ನನ್ನ ವ್ಯವಸ್ಥೆ, ಇದು ನನ್ನ ಗ್ರಾಮ, ಪ್ರತಿಯೊಂದು ಹಂತದಲ್ಲಿ ಗ್ರಾಮಕ್ಕೆ ನಾನು ಏನಾದ್ರು ಶ್ರಮ ಮಾಡ್ತೀನಿ, ಶ್ರಮಿಸ್ತೀನಿ ಅಂತ ಇರಬೇಕು. ಅವ್ರು CM ಆಗಿ ಬರಲಿ, PM ಯಾವಾಗಾದ್ರೂ ಬರಲಿ, ಯಾವಾಗ ಬಂದರೂ ಕೂಡ ಇದೇ ಸ್ವಚ್ಛತೆಯಿಂದ ನನ್ನ ಗ್ರಾಮ ಇರ್ತಂತ ಹೇಳ್ಬಿಟ್ಟು ಆಲೋಚನೆ ಯಾವಾಗ ಮಾಡ್ತಾರಂತ ಅದು ಆಲೋಚನೆನೇ ಬರಲ್ಲ. ಯಾಕಂತಂದ್ರೆ ಸಮಾನತೆ ಬಗ್ಗೆ ಮಾತಾಡ್ತಿರ್ತಾರೆ. PM ಒಂದ್ ಸಮಾನತೆ, CM ಒಂದ್ ಸಮಾನತೆ, ನಾವು ಓಟ್ ಹಾಕಿರೋದ್ರಲ್ಲಿ ನಮಗೊಂದು ಸಮಾನತೆ, ಬೇರೆ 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 ಇದೆ. ಅದು ಹೇಳೋದು ಮಾತ್ರ ಆಚಾರ, ತಿನ್ನೋದು ಬದನೆಕಾಯಿನೇ. ಅರ್ಥ ಮಾಡ್ಕೋಬೇಕಲ್ಲ ಪ್ರತಿಯೊಬ್ಬರು ಕೂಡ. ಎಷ್ಟೋ ಜನ ಅದೇ ರಸ್ತೆ ಗುಂಡಿಯಲ್ಲಿ ಬಿದ್ದು ಸತ್ತರೂ ಕೂಡ ಯಾರು ಕೂಡ ಒಂದು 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 ಟ್ರಿಪ್ ಮುರುಮ್ ಹಾಕಲ್ಲ, ಒಂದು ಕಂಕರ್ ಸುದ್ದಕ್ಕೆ ಹಾಕಲ್ಲ, ಆ ವ್ಯವಸ್ಥೆ ಇರ್ತದ. ಆದ್ರ ಅವ್ರು ಬಂದ್ರೆ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಾರಂತಂದ್ರೆ ಜನಸಾಮಾನ್ಯರಿಗೆ ಹೇಗಾಗಿರ್ಬಾರ್ದು, ಹೇಗಾಗಿರ್ಬಾರ್ದು ಅರ್ಥ ಮಾಡ್ಕೋಬೇಕಲ್ಲ ಪ್ರತಿಯೊಬ್ಬರು ಕೂಡ. ತಮಗೆ ಕಾರು, ಬಂಗ್ಲೆ, AC room, current bill, telephone bill ಪ್ರತಿಯೊಂದು ಕೂಡ ವ್ಯವಸ್ಥೆ ಇರ್ತದೆ, ಪ್ರತಿಯೊಂದು ಕೂಡ ವ್ಯವಸ್ಥೆ ಇದೆ. ಆ ದುಡ್ಡು ಯಾರಪ್ಪಂದು? ದುಡ್ಡು ನಮ್ದ್ರಿ. ನಾವು ತೆರಿಗೆ ಕಟ್ಟದ ಮೇಲೆನೆ ನಿಮಗೆಲ್ಲರೂ ಕೂಡ ವ್ಯವಸ್ಥೆ ಇರ್ತದ. ನೀವೇನ್ ಅಧಿಕಾರಿಗಳು 24 ಗಂಟೆ ಏನ್ ತಿರುಗಾಡ್ತಿದಿರಲ್ಲ, ಅವ್ರ ಹಿಂದೆ ಬಾಲ ಬಡಿತಿದಿರಲ್ಲ, ನಿಮ್ಗೆಲ್ಲರೂ ಸಂಬಳ ಯಾರು ಕೊಡ್ತಿರೋದು? ಜನ ಸಾಮಾನ್ಯರು ನಾವು ಕೊಡ್ತಿರೋದು ಸಂಬಳ ನಿಮಗೆ. ಆ ಸಂಬಳ ಇಟ್ಕೊಂಡು ನಮಗೆ ನೀವು ಕರೆಕ್ಟ್ ವ್ಯವಸ್ಥೆ ಮಾಡ್ತಾ ಇಲ್ಲ. ಆದ್ರೆ ಯಾರಾದ್ರೂ ರಾಜಕಾರಣಿ ಬಂದ್ರೆ ಅವ್ರಿಗೆ ಬಕೆಟ್ ಹಿಡಿಯುವಂತ ಕೆಲಸ ಮಾಡ್ತಿರಲ್ಲ, ಇದನ್ನ ಬಿಡಬೇಕು. ಸೇವಾ ಹಿ ಪರಮೋ ಧರ್ಮ ಅಂತ ಹೇಳ್ಬಿಟ್ಟು ನೀವು ನಿಮ್ ಕೆಲಸ ಏನಪ್ಪಾ ಅಂತಂದ್ರೆ ಸರ್ಕಾರ ಕೆಲಸ ದೇವರ ಕೆಲಸ ಅಂತ ಹೇಳ್ಬಿಟ್ಟು ನೀವು ಪ್ರತಿಯೊಂದು ಹಂತದಲ್ಲಿ ಕೆಲಸ ಮಾಡಬೇಕು. ಆದ್ರ CM PM ಬರ್ತಾರ ಅಂತ ಹೇಳ್ಬಿಟ್ಟು ನಾನೇನಾದ್ರೂ ಈ ಊರಲ್ಲಿ ಸ್ವಚ್ಛತೆ ಮಾಡಿಲ್ಲ, ನಾನೇನಾದ್ರೂ ರಸ್ತೆ ಗುಂಡಿ ಮುಚ್ಚಿಲ್ಲ ಅಂತಂದ್ರೆ ನನಗೇನಾದ್ರೂ ಬೈತಾರೆ, ನಾನು ಸಸ್ಪೆಂಡ್ ಮಾಡಬಹುದು ಅಂತ ಹೇಳೋಸ್ಕರ ಭಯಕ್ಕೋಸ್ಕರ ಈ ತರ ಮಾಡ್ತಿದ್ರ ಅಂತಂದ್ರೆ ನಾಚಿಕೆ ಆಗ್ಬೇಕಲ್ಲ. ಬರೇ ಇದು ನಮ್ಮೂರಲ್ಲ ಅಷ್ಟೇ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಇದೇ ವ್ಯವಸ್ಥೆ ಇದೆ. ಯಾಕಂತಂದ್ರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಈ ಎಷ್ಟು ವರ್ಷ ಈ ಮೀಸಲಾತಿ ಕೊಟ್ಟರು ಕೂಡ ಈ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕಕ್ಕೆ ಅಭಿವೃದ್ಧಿನೇ ಆಗಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಯುವಕರ ಸರ್ಟಿಫಿಕೇಟ್, ಡಿಗ್ರಿಗಳು ಕೂಡ ಏನಪ್ಪಾ ಅಂತಂದ್ರೆ ತಿಜೋರಿಗಳಲ್ಲಿ ಇದಾವೆ. ಆದ್ರೆ ಅದನ್ನ ಯುವಕ ಶಿಕ್ಷಣ ಕಲ್ತು ಆ ಡಿಗ್ರಿಯಿಂದ ಏನ್ ಶಿಕ್ಷಣ ಜ್ಞಾನ ಪಡೆದು ಪ್ರಶ್ನೆ ಮಾಡುವಂತ ಮನಸ್ಥಿತಿ ಯಾರಿಗೂ ಕೂಡ ಇಲ್ಲ. ಅಲ್ಲ, ನಪುಂಸಕರಾಗ್ಬಿಟ್ರ ಎಲ್ಲರೂ ಕೂಡ ಕೈಗೆ ಬಳಿ ತುಟ್ಕೊಂಡ ರೀತಿಯಲ್ಲಿದ್ದಾರೆ. ಪ್ರಶ್ನೆ ಮಾಡ್ಬೇಕಲ್ಲ. ನಾವು ಕಟ್ಟಿರುವಂತ ತೆರಿಗೆ, ನಾವು ಹಾಕಿರುವಂತ ವೋಟ್ ಪವರ್, ಯಾರೊಬ್ಬ ಜನಪ್ರತಿನಿಧಿ ಬಂದ್ರ ಅವನಿಗೆ ಪ್ರಶ್ನೆ ಮಾಡುವಂತ ಒಂದು ಧೈರ್ಯ ಬೇಕಲ್ಲ. ಏನು ಧೈರ್ಯ ಇಲ್ಲ, ಏನು ಧೈರ್ಯ ಇಲ್ಲ. ಅವ್ರು ತಗೊಂಡಂತ ಒಂದು ಶಿಕ್ಷಣ, ಅವ್ರ ಹತ್ರ ಇರುವಂತ ಒಂದು ಸರ್ಟಿಫಿಕೇಟ್ ಎಲ್ಲರೂ ಕೂಡ ಒಂದು ತಿಪ್ಪೆಗೆ ಬಿಸಾಕುವಂತ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಪ್ರಶ್ನೆ ಮಾಡೋಲ್ಲಲ್ಲ. ಇಷ್ಟು ವರ್ಷ ಒಳ್ಳೆ ಶಿಕ್ಷಣ ಪಡೆದು ಏನ್ ಮಾಡಿದ್ರಿ ಅಂತ, ಏನಾಯ್ತು ಅಂತ. ಅದೇ ರಸ್ತೆಯಲ್ಲಿ, ಅದೇ ಚರಂಡಿಯಲ್ಲಿ, ಅದೇ ಕಸದಲ್ಲಿ, ಅದೇ ಕೆಟ್ಟ ವ್ಯವಸ್ಥೆಯಲ್ಲಿ ಹೋದ್ರೂ ಪರವಾಗಿಲ್ಲ, ಆದ್ರೆ ನಾವು ಯಾರು ಕೂಡ ಪ್ರಶ್ನೆ ಮಾಡಲ್ಲ ಎನ್ನುವಂತ ಮನಸ್ಥಿತಿ ನಮ್ಮ ಉತ್ತರ ಕರ್ನಾಟಕದಲ್ಲಿದೆ. ಅದಕ್ಕೋಸ್ಕರನೇ ಇನ್ನೂ ಕೂಡ ನಮ್ಮ ಅಭಿವೃದ್ಧಿ ಕಾಣ್ತಾ ಇಲ್ಲ ನಮ್ಮ ಭಾಗದಲ್ಲಿ. ನಮ್ಮ ರಾಜಕಾರಣಿಗಳಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟರೆ ಸಾಕು, ಕೋಟ್ಯಾಂತರ ರೂಪಾಯಿ ಕೆಲಸಗಳು ಕೊಟ್ಟರೆ ಸಾಕು, ಅವರವರ ರಿಲೇಷನ್ಗಳಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಕೊಟ್ಟು ಜೂಮ್ ಜಾಮ್ ಮರಿ ಮೊಮ್ಮಕ್ಕಳು ಕೂಡ ಅವ್ರು ಒಳ್ಳೆ ರೀತಿಯಲ್ಲಿ ಬದುಕು ಕಟ್ಕೊಳ್ಳುವಂತ ವ್ಯವಸ್ಥೆ ನಮ್ಮ ರಾಜಕಾರಣಿಗಳ ವ್ಯವಸ್ಥೆ ಇದೆ. ಆದ್ರೆ ಜನಸಾಮಾನ್ಯವರು ಇಲ್ಲಿಂದ ಎಷ್ಟೋ ಜನ ಹೈದರಾಬಾದ್, ಬೆಂಗಳೂರು, ಪುಣೆ, ಬಾಂಬೆ ಅಂತ ಹೇಳ್ಬಿಟ್ಟು ವಲಸೆ ಹೋಗ್ತಾ ಇದ್ದಾರೆ. ಅವ್ರಿಗೊಂದು ಉದ್ಯೋಗ ಕೊಡುವಂತ ಒಂದು ಕೆಲಸ ಕೂಡ ಮಾಡ್ತಿಲ್ಲ ಅಂದ್ರೆ ಎಂತ ಹೀನ ವ್ಯವಸ್ಥೆ ಇದೆ ನಮ್ಮಲ್ಲಿ ಅಂತ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಪ್ರತಿಯೊಬ್ಬರು ಕೂಡ ಪ್ರಜ್ಞಾವಂತರು ಎಚ್ಚೆತ್ಕೊಳ್ಬೇಕು, ಪ್ರತಿಯೊಬ್ಬರು ಕೂಡ ಜಾಗೃತರಾಗಬೇಕು, ಪ್ರತಿಯೊಬ್ಬರು ಕೂಡ ತಮ್ಮ ರೈಟ್ಸ್ಗಳನ್ನ ಕೇಳಬೇಕು. ಯಾಕಂತಂದ್ರೆ ಶಿಕ್ಷಣ ಹೇಳ್ದ್ನಲ್ಲ, ಶಿಕ್ಷಣ ಪಡೆದು ಬರೀ ಡಾಕ್ಯುಮೆಂಟ್ಗಳು ಬರೀ ತಿಜೋರಿಯಲ್ಲಿ ಇಡೋದಿಲ್ಲ. ಅದನ್ನು ಪಡೆದಂತ ನಾವು ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಹೇಗೆ ಅವ್ರಿಗೆ ಪ್ರಶ್ನೆ ಮಾಡಬೇಕು ಅನ್ನೋದು ನಾವು ಕೂಡ ಮನವರಿಕೆ ಮಾಡ್ಕೋಬೇಕಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ರಿ. ಈ ವ್ಯವಸ್ಥೆ ಆದಷ್ಟು ಬೇಗ ನಾವೆಲ್ಲರೂ ಕೂಡ ಸರಿ ಮಾಡಬೇಕು. ಇಲ್ಲದಿಂದ್ರೆ ಏನಾಗ್ತದೆ ಅಂತಂತಂದ್ರೆ ಇದು ಪ್ರಜಾಪ್ರಭುತ್ವ, ಪ್ರಜೆಗಳೇ ಎಲ್ಲ, ಆದ್ರೆ ಹಾಗಾಗ್ತಾ ಇಲ್ಲ. ಇದೇನು ಹಿಂದಿನ.